ಚರ್ಮದ ಕಾಯಿಲೆಗೆ ಅನುಗುಣವಾಗಿ ನಾವು ಯಾವ ತರದ ಅಪ್ಲಿಕೇಶನ್ನ ಮಾಡಬೇಕು? ಸೊ ಬಹಳ ಸಾರಿ ಏನಾಗುತ್ತೆ ಅಂದ್ರೆ, ಈಗ ಸೋರಿಯಾಸಿಸ್ ಇದ್ದಾಗ ಸ್ಯಾಲಿಸಿಲಿಕ್ ಆಸಿಡ್ ಕಂಟೆಂಟ್ ಇರ್ತಕ್ಕಂತಹ ಆಯಿಂಟ್ಮೆಂಟ್ ನ ಹಚ್ಚುವಂಥದ್ದು, ಇನ್ನು ಕೆಲವೊಮ್ಮೆ ಬೇರೆ ಯಾವ್ದಾದ್ರು ಸ್ಕಿನ್ ಡಿಸೀಸ್ ಇದ್ದಾಗ ಕೆಲವೊಮ್ಮೆ ಸ್ಟೀರಾಯ್ಡ್ ಇರ್ತಕ್ಕಂತಹ ಆಯಿಂಟ್ಮೆಂಟ್ ಗಳನ್ನ ಹಚ್ಚುವಂಥದ್ದು, ಈ ತರದನ್ನ ಹಚ್ತಾ ಹೋದಷ್ಟು ಸಿಂಪ್ಟಮ್ಯಾಟಿಕಲಿ ನಿಮ್ಗೆ ಸಿಂಪ್ಟಮ್ಸ್ ಕಡಿಮೆ ಆಗ್ತಾ ಬರುತ್ತೆ ಹೊರತು ಆ ಕಾಯಿಲೆ ಅನ್ನೋದು ವಾಸಿ ಆಗೋದಿಲ್ಲ. ಸೊ ಹಾಗಾಗಿನೇ ಯಾವುದೇ ತರಹದ ಕಾಯಿಲೆ ಅಂತ ನಾವು ತಗೊಂಡಾಗ ಅಲ್ಲಿ ಮೊದಲನೇದಾಗ ಅಂದ್ರೆ ಆಗ್ಲೇ ಹೇಳಿದ್ವಿ, ಈ ಚರ್ಮ ಕಾಯಿಲೆ ಅಂತ ಬಂದಾಗ ಇದರಲ್ಲಿ ಮೊದಲನೇದಾಗಿ ವಾತ, ಪಿತ್ತ, ಕಫ ದೋಷಗಳು ವೇರಿಯೇಷನ್ ಆಗಿರುತ್ತೆ. ಇದ್ರೊಟ್ಟಿಗೆ ಚರ್ಮ, ರಕ್ತ, ಮಾಂಸ ಹಾಗೆ ಅಂಬು ಅಂತ ಹೇಳ್ತೀವಿ. ಸೊ ಪ್ಲಾಸ್ಮಾ ಕಂಟೆಂಟ್ ಏನಿರುತ್ತೆ ಅದು ಕೂಡ ಇಲ್ಲಿ ವಿಶೇಷನ್ ಆಗಿರುತ್ತೆ. ಸೊ ಇಂಟರ್ನಲಿ ಒಂದು ಬ್ಲಡ್ ಪ್ಯೂರಿಫೈಯರ್ ಅನ್ನು ನಾವು ತಗೊಳ್ಬೇಕಾಗತ್ತೆ. ಅದ್ರೊಟ್ಟಿಗೆ ಅಂದ್ರೆ ನೇಚರ್ಗೆ ಹತ್ರ ಇರ್ತಕ್ಕಂಥದ್ದು, ಯಾವುದೇ ತರದ ಸೈಡ್ ಎಫೆಕ್ಟ್ ಇಲ್ಲದೆ ಇರ್ತಕ್ಕಂತಹ ಆಯಿಂಟ್ಮೆಂಟ್ ಅಪ್ಲಿಕೇಶನ್ ನಾವು ಮಾಡೋದ್ರಿಂದ ಖಂಡಿತವಾಗಿಯೂ ಆ ಸಿಂಪ್ಟಮ್ಸ್ ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಅದ್ರಲ್ಲಿ ಈಗ ನಾವು ಮಾಡ್ತಾ ಇರ್ತಕ್ಕಂಥದ್ದು ಒಂದು Aloe Vera Paste. ಅದನ್ನ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. Aloe Vera Paste, ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಅಲೋವೆರಾ, ಅರಿಶಿನ, ಎಳ್ಳೆಣ್ಣೆ. ಈಗ ಅಲೋವೆರಾ ಅಂತ ಅದು ಏನಿದೆ ಅದನ್ನ ಆಯುರ್ವೇದದಲ್ಲಿ ನಾವು ಕುಮಾರಿ ಅಂತ ಕರಿತೇವೆ. ಸೊ ಅದನ್ನ ಈ ಅಲೋವೆರಾ ಜೆಲ್ ಅನ್ನ ನಾವಿಲ್ಲಿ ತೆಗೆದಿಟ್ಕೊಂಡಿದ್ದೇವೆ. ಈ ಅಲೋವೆರಾ ಜೆಲ್ಲಿಗೆ ಒಂದು ಚಮಚದಷ್ಟು ಅರಿಶಿನದ ಪುಡಿ ಇದನ್ನ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಯಾವತ್ತೂ ಅಷ್ಟೇನೆ ಇದನ್ನ ನೀವು ಫ್ರೆಶ್ ಆಗಿ ಪ್ರಿಪೇರ್ ಮಾಡ್ಕೊಳ್ಳಿ. ಪ್ರಿಪೇರ್ ಮಾಡ್ಕೊಳ್ಳೋದು ಬಹಳ ಈಸಿ. ಅದನ್ನ ನೀವು ಆ ಅಂದ್ರೆ ಮಾಡಿಟ್ಟು ಯಾವುದನ್ನು ಅಷ್ಟೇನೆ ಅಂದ್ರೆ ಮಾಡಿಟ್ಟು ಒಂದು ಟ್ವೆಂಟಿ ಫೋರ್ ಅವರ್ಸ್ಗಿಂತ ಜಾಸ್ತಿ ಹೊತ್ತು ನೀವು ಇಡಬಾರ್ದು. ಸೊ ಬೆಳಿಗ್ಗೆ ಏನಾದ್ರೂ ಪ್ರಿಪೇರ್ ಮಾಡಿದ್ರೆ ಸಂಜೆ ಒಳಗಡೆ ಅದನ್ನ ನೀವು ಉಪಯೋಗಿಸಿ ಅದನ್ನ ಅಂದ್ರೆ ಖಾಲಿ ಮಾಡ್ಬೇಕು. ಅಂದ್ರೆ ಇದು ಮಾಡೋದು ತುಂಬಾ ಸುಲಭ. ನಿಮ್ಗೆ ಏನಾದ್ರೂ ತುಂಬಾ ಅಂದ್ರೆ ಮೈ ತುಂಬಾ ಕಜ್ಜಿ ಇದೆ, ಅದು ತುಂಬಾ ನೋವಿದೆ ಅನ್ನೋದಿದ್ರೆ ಇದನ್ನ ನೀವು ಮಿಕ್ಸಿಲ್ ಕೂಡ ಮಾಡ್ಕೊಳ್ಬೋದು. ಸೊ ಹೀಗೆ ಮಿಕ್ಸ್ ಆಗಿರ್ತಕ್ಕಂಥದ್ದು ಅಲೋವೆರಾ ಮತ್ತೆ ಟರ್ಮರಿಕ್ ಮಿಕ್ಸ್ ಆಗಿರ್ತಕ್ಕಂತಹ ಒಂದು ಪೇಸ್ಟ್ಗೆ ನಾವಿಲ್ಲಿ ಎರಡು ಚಮಚದಷ್ಟು ಎಳ್ಳಿನ ಎಣ್ಣೆಯನ್ನ ಸೇರಿಸ್ತಾ ಇದ್ದೇವೆ. ಎರಡು ಚಮಚದಷ್ಟು ಎಳ್ಳಿನ ಎಣ್ಣೆ. ಇದನ್ನ ಮತ್ತೆ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಈ Aloe Vera Paste ಏನಿದೆ ಅದು ರೆಡಿ ಇದೆ. ಸೊ ನೋಡೋದಕ್ಕೆ ನೋಡಿ ತುಂಬಾ ಸಾಫ್ಟ್ ಆಗಿದೆ. ಆ ಅಂದ್ರೆ ತುಂಬಾ ಅಂದ್ರೆ ಸೂತಿಂಗ್ ಎಫೆಕ್ಟ್ ಕೂಡ ಕೊಡುತ್ತೆ. ನಿಮ್ಮ ಉರಿ ತರ ಇದ್ರೂ ಕೂಡ ಆ ಉರಿ ಕೂಡ ಕಡಿಮೆ ಮಾಡುತ್ತೆ. ಅದೇ ತರ ಯಾವುದೇ ತರಹದ ಇನ್ಫ್ಲಮೇಷನ್ ಇದ್ರೂ ಕೂಡ ಅಥವಾ ಈ ಗಾಯ ತರ ಆಗಿ ಅಲ್ಲಿ ಇನ್ಫೆಕ್ಷನ್ ಇದ್ರೂ ಕೂಡ ಟರ್ಮರಿಕ್ ಇರೋದ್ರಿಂದ ಅದು ಹೀಲ್ ಕೂಡ ಮಾಡುತ್ತೆ. ಸೊ ಬಹಳಷ್ಟು ಮಂದಿ ಸ್ಕಿನ್ ಡಿಸೀಸ್ ಇದ್ದಂಥವ್ರು ನಮ್ಮಲ್ಲಿ ಕೇಳೋ ಪ್ರಶ್ನೆ, ಯಾವ ತರ ಸೋಪ್ ಹಾಕೊಳ್ಬೋದು, ಯಾವ ತರ ಕ್ರೀಮ್ ಹಾಕೊಳ್ಬೋದು ಅಂತ ಹೇಳಿ. ಸೊ ಸೋಪ್ ಅನ್ನ ಖಂಡಿತವಾಗಿಯೂ ನಾವು ರೆಕಮೆಂಡ್ ಮಾಡೋದಿಲ್ಲ. ಈ ಹೆಸರು ಕಾಳು ಏನಿರುತ್ತೆ ಆ ಹೆಸರು ಕಾಳಿನ ಪುಡಿನ ನೀವು ಮಾಡಿಟ್ಕೊಳ್ಳಿ. ಸ್ನಾನಕ್ಕೆ ಮುಂಚೆ ಒಂದ್ ಸ್ವಲ್ಪ ಎಣ್ಣೆ, ಈ ಯಷ್ಟಿ ಮಧು ತೈಲ ಇರ್ಬೋದು ಅಥವಾ ಯಾವ್ದು ಇಲ್ಲ ಅಂದ್ರೆ ತೆಂಗಿನ ಎಣ್ಣೆ ಅಥವಾ ಎಳ್ಳೆಣ್ಣೆನ ಸ್ವಲ್ಪ ಬಿಸಿ ಮಾಡಿ ಮೈಗೆ ಹಚ್ಕೊಂಡು ಆ ನಂತರ ನೀವು ಆ ಪುಡಿಯಿಂದ ನೀವು ಮೈ ಉಜ್ಕೊಳ್ಳೋದ್ರಿಂದ ಸೊ ಈ ಸೋಪಿನಲ್ಲಿ ಇರ್ತಕ್ಕಂಥ ಕೆಮಿಕಲ್ ಕಂಟೆಂಟ್ ಏನಿದೆ ಅದು ನಿಮ್ಗೆ ಸ್ಕಿನ್ ಡಿಸೀಸ್ ಅನ್ನ ಇರಿಟೇಟ್ ಮಾಡುತ್ತೆ. ಸೊ ಆ ಇರಿಟೇಟ್ ಆಗದೆ ಇರೋ ಹಾಗೆ ತಡೆಯುತ್ತೆ. ಈ ರೀತಿ ಮನೆಯಲ್ಲೇ ಮಾಡಬಹುದಾದಂತ ಪೇಸ್ಟ್ಗಳನ್ನ ಉಪಯೋಗಿಸಿ ನಿಮ್ಮ ಚರ್ಮ ಕಾಯಿಲೆಗೆ ನೀವೇ ಪರಿಹಾರವನ್ನ ಕಂಡ್ಕೊಳ್ಬೋದು.